ನಕಲಿ ಅಭ್ಯರ್ಥಿಗಳಿಂದ ಪರೀಕ್ಷೆ ಬರೆಸಿದ್ದ ಅಸಲಿ ಅಭ್ಯರ್ಥಿಗಳು ಅರೆಸ್ಟ್. ರಾಷ್ಟ್ರೀಯ ಮಿಲಿಟರಿ ಶಾಲೆ ಪರೀಕ್ಷೆಗೆ ಬೇರೆ ವ್ಯಕ್ತಿಗಳಿಂದ ಪರೀಕ್ಷೆ ಬರೆಸಿದ್ದ ಅಸಲಿ ಅಭ್ಯರ್ಥಿಗಳು. ಹರಿಯಾಣ ಮೂಲದ ಆತೀಶ್, ಅಜಯ್ ಕುಮಾರ್ ಬಂಧಿತ ಆರೋಪಿಗಳು. ಅಶೋಕನಗರ ಠಾಣಾ ಪೊಲೀಸರಿಂದ ಆರೋಪಿಗಳ ಬಂಧನ. ರಾಷ್ಟ್ರೀಯ ಮಿಲಿಟರಿ ಸ್ಕೂಲಿನ ಲೋವರ್ ಡಿವಿಷನಲ್ ಕ್ಲರ್ಕ್ ಹುದ್ದೆಗೆ ನೋಟಿಫಿಕೇಶನ್ ಹೊರಡಿಸಲಾಗಿತ್ತು. ಈ ಸಂಬಂಧ ಮಾರ್ಚ್ 24ರಂದು ಲಿಖಿತ ಪರೀಕ್ಷೆ ಕೂಡ ನಡೆದಿತ್ತು. ಆದರೆ ಈ ಪರೀಕ್ಷೆಗೆ ತಮ್ಮ ಬದಲು ನಕಲಿ ಅಭ್ಯರ್ಥಿಗಳನ್ನ ಕಳುಹಿಸಿ ಪರೀಕ್ಷೆ ಬರೆಸಿದ್ರು ಬಂಧಿತರು. ಬಳಿಕ ಮಾರ್ಚ್ 30ರಂದು ಸ್ಕಿಲ್ ಪರೀಕ್ಷೆಗೆ ಅಸಲಿ ಅಭ್ಯರ್ಥಿಗಳೇ ಹಾಜರಾಗಿದ್ರು. ಆದರೆ ಅಭ್ಯರ್ಥಿಗಳ ಪರಿಶೀಲನೆ ವೇಳೆ ಫಿಂಗರ್ ಪ್ರಿಂಟ್ ಮ್ಯಾಚ್ ಆಗಿಲ್ಲ. ಅನುಮಾನ ಬಂದು ಇಬ್ಬರನ್ನ ವಿಚಾರಣೆ ಮಾಡಿದಾಗ ಅಸಲಿ ಸ್ಟೋರಿ ಬಯಲಿಗೆ. ಈ ಬಗ್ಗೆ ದೂರು ನೀಡಿದ ಮಿಲಿಟರಿ ಶಾಲೆ ಆಡಳಿತ ವಿಭಾಗದ ಅಧಿಕಾರಿ. ಸದ್ಯ ಅಶೋಕನಗರ ಪೊಲೀಸರಿಂದ ಇಬ್ಬರು ಅಸಲಿ ಅಭ್ಯರ್ಥಿಗಳ ಬಂಧನ. ಇನ್ನು ಪರೀಕ್ಷೆ ಬರೆದಿದ್ದ ನಕಲಿ ಅಭ್ಯರ್ಥಿಗಳಿಗೆ ಪೊಲೀಸರ ಹುಡುಕಾಟ.